ನಮಸ್ಕಾರ ಎಲ್ಲರಿಗೂ, Naturespirit nine at Kannada ಚಾನಲ್ಗೆ welcome. ಇವತ್ತಿನ ದಿನದಲ್ಲಿ ನಾನು ಟ್ಯಾರೋ ಕಾರ್ಡ್ ರೀಡಿಂಗನ್ನು ಮಾಡ್ತಾ ಇಲ್ಲ, ಆದರೆ ಕನಸಿನಲ್ಲಿ ಹಣವನ್ನು ಕಂಡರೆ ಏನರ್ಥ ಅನ್ನೋದ್ರ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ನಾನು ನಿಮಗೋಸ್ಕರವಾಗಿ ಕೊಡ್ತಾ ಇದ್ದೀನಿ. ಯಾಕಂದರೆ ಕೆಲವೊಂದು ಮುಂಬರುವ ಸೂಚನೆಗಳನ್ನು ನಾವು ಸಾಮಾನ್ಯವಾಗಿ ಕನಸಿನಲ್ಲಿಯೇ ಕಾಣುವಂತಹದ್ದು ಸರ್ವೇ ಸಾಮಾನ್ಯವಾಗಿರುತ್ತೆ. ಸ್ವಪ್ನಶಾಸ್ತ್ರದ ಪ್ರಕಾರ ಕನಸಿನಲ್ಲಿ ಹಣ ಯಾವ ರೀತಿ ಬಂದರೆ ಯಾವ ಫಲಗಳು ಮುಂಬರುವ ಸೂಚನೆಯಾಗಿ ನಿಮಗೆ ಕೊಡುತ್ತದೆ ಎನ್ನುವುದರ ಕೆಲವೊಂದು ಮಾಹಿತಿಗಳನ್ನು ನಾನು ನಿಮಗೋಸ್ಕರವಾಗಿ ಕೊಡ್ತಾ ಇದ್ದೀನಿ. ಈ ತರಹದ ಕೆಲವು ಇನ್ಫಾರ್ಮೇಷನ್ಗಳು ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಸ್ವಪ್ನಶಾಸ್ತ್ರದ ಪ್ರಕಾರವಾಗಿ ಹಣವನ್ನು ನೋಡುವುದು ಒಳ್ಳೆಯ ಸೂಚನೆ ಅಂತ ಎಲ್ಲರಿಗೂ ಕೂಡ ಗೊತ್ತಿರತ್ತೆ. ಕೆಲವೊಬ್ಬರಿಗೆ ಗೊತ್ತಿರತ್ತೆ, ಕೆಲವೊಬ್ಬರಿಗೆ ಗೊತ್ತಿರೋದಿಲ್ಲ. ಆದರೆ ಯಾವ ರೀತಿ ಹಣವನ್ನು ನಾವು ನೋಡಿದ್ರೆ ಯಾವ ರೀತಿಯ ಫಲ ಅನ್ನೋದು ಸಾಮಾನ್ಯವಾಗಿ ಗೊತ್ತಿರೋದಿಲ್ಲ. ಹಾಗಿದ್ರೆ ಅದರ ಕೆಲವು ಮಾಹಿತಿಗಳನ್ನು ನಾವು ಪಡ್ಕೊಳ್ಳೋಣ. ಹೊಸ ಹೊಸ ಹಣವನ್ನ ಅಥವಾ ಹೊಸದಾದಂತಹ ನಾಣ್ಯಗಳನ್ನ, ಗರಿಗರಿಯಾದಂತಹ ನೋಟುಗಳಿರ್ಬೋದು, ಹೊಸ ಹೊಸ ನೋಟುಗಳು ಮತ್ತೆ ಹೊಸ ಹೊಸ ನಾಣ್ಯಗಳನ್ನ ನಾವೇನಾದರೂ ಕನಸಿನಲ್ಲಿ ಕಂಡರೆ ಅದು ನಮ್ಮ ಜೀವನದ ಮುಂಬರುವ ಸೂಚನೆಯಾಗಿ ಆರ್ಥಿಕವಾದಂತಹ ಹೊಸ ಹೊಸ ಅವಕಾಶಗಳನ್ನ ನಮಗೆ ಸೃಷ್ಟಿ ಮಾಡ್ತಾ ಇದೆ. ಅಂದ್ರೆ ಸ್ಪಿರಿಟ್ಸ್ಗಳು ಅಥವಾ ದೇವರು ನಿಮಗೆ ಒಂದು ಅದೃಷ್ಟದ ಸಂಕೇತವಾಗಿ ಒಂದು ಸೂಚನೆಯ ರೀತಿಯಲ್ಲಿ ನಿಮಗೆ ಕನಸುಗಳಲ್ಲಿ ಈ ರೀತಿ ಬರ್ತಾ ಇರುತ್ತೆ. ಕೆಲವೊಬ್ಬರಿಗೆ ಹೊಸ ಹೊಸ, ಅಯ್ಯೋ ನೋಡಿದೆ ಗೊತ್ತಾ, ಗರಿಗರಿಯಾದಂತಹ ನೋಟುಗಳನ್ನ ನೋಡಿದೆ, ನಾಣ್ಯಗಳನ್ನ ನೋಡಿದೆ, ಇದೇನಿದ್ರ ಅರ್ಥ, ಅದೇ ನನ್ನ ನಿಜ ಜೀವನದಲ್ಲಿ ಸಿಕ್ಬಿಟ್ಟಿದ್ರೆ ಹೆಂಗಿರ್ತಾ ಇತ್ತು ಅಂತ ಸಾಮಾನ್ಯವಾಗಿ ಒಬ್ರಿಗೊಬ್ರು ನೀವು ಮಾತಾಡ್ಕೊಳ್ಳುವಂತಹದ್ದು ಸಾಮಾನ್ಯವಾಗಿರುತ್ತೆ. ಹಾಗಿದ್ರೆ ನಿಮಗೆ ಆ ರೀತಿಯ ನೋಟುಗಳು ಸಿಗೋದೇ ಇಲ್ವಾ ಅಥವಾ ಆ ರೀತಿ ನಾಣ್ಯಗಳು ನೀವು ಪಡ್ಕೊಳ್ಳೋದೇ ಇಲ್ವಾ ಅಂದ್ರೆ ಖಂಡಿತವಾಗಿಯೂ ನಿಮ್ಮ ಜೀವನದ ಹೊಸದಾದಂತಹ ಸೂಚನೆಗಳ ರೂಪದಲ್ಲಿ ಆರ್ಥಿಕವಾದಂತಹ ಲಾಭಗಳನ್ನ ಪಡ್ಕೋತೀರ. ಯಾವುದೋ ಒಂದು ರೂಪದಲ್ಲಿ ನಿಮಗೆ ಹಣ ನಿಮ್ಮ ಹತ್ತಿರ ಬರ್ತಾ ಇದೆ ಅನ್ನೋದರ ಸೂಚನೆಯಾಗಿರತ್ತೆ. ನಿಮ್ಮ ಜೀವನದಲ್ಲಿ ಹೊಸ ಹೊಸ ಅವಕಾಶಗಳನ್ನ ಪಡ್ಕೋತೀರಾ. ಅಂದ್ರೆ ಜಾಬ್ ಇರಬಹುದು, ಅಥವಾ ಒಂದು ಬಿಸ್ನೆಸ್ ಅನ್ನ ಮಾಡುವುದಿರಬಹುದು, ಅಥವಾ ಯಾರಿಗೋ ಕೊಟ್ಟಂತಹ ಹಣ ಇದ್ದಕ್ಕಿದ್ದ ಹಾಗೆ ನಿಮ್ಮ ಕೈ ಸೇರೋದಿರ್ಬೋದು. ಇದು ಒಂದು ಅದೃಷ್ಟದ ಸಂಕೇತವಾಗಿ ನಿಮಗೆ ಕಾಣಿಸ್ತಾ ಇರತ್ತೆ. ಮತ್ತೆ ಕೆಲವೊಬ್ಬರಿಗೆ ಯಾರೋ ನಿಮ್ಗೆ ಹಣವನ್ನ ಕೊಟ್ಟಂತಹ ರೀತಿಯಲ್ಲಿ ಕನಸು ಬೀಳ್ತಾ ಇದ್ರೆ, ಅಂದ್ರೆ ಯಾರೋ ನಮ್ಗೆ ಹಣವನ್ನ ಕೊಡ್ತಾ ಇದ್ದಾರೆ, ಯಾರಿಂದಲೋ ನೀವು ಈಸ್ಕೊತಾ ಇದ್ದೀರಾ, ಅಂದ್ರೆ ಪಡ್ಕೋತಾ ಇದ್ದೀರಾ ಹಣವನ್ನ ಅನ್ನೋದರ ಸೂಚನೆ ಏನು ಅನ್ನೋದಾದ್ರೆ, ನಿಮಗೆ ಬರ್ಬೇಕಾಗಿರುವಂತಹ ಕೆಲವೊಂದು ಹಣ ನಿಮ್ಗೆ ಕೈ ಸೇರಲಿದೆ. ಅಂದ್ರೆ ಯಾರೋ ನಿಮ್ಗೆ ಕೊಡ್ಬೇಕಾಗಿತ್ತು ಅವ್ರು ಕೊಡ್ತಾರೆ, ಇಲ್ಲ ಆಸ್ತಿಯ ವಿಚಾರಗಳಿಗೆ ಸಂಬಂಧಪಟ್ಟಂತೆ ನೀವೇನಾದ್ರೂ ಕೇಳ್ತಾ ಇದ್ರೆ ಅಥವಾ ಅದಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ರೆ ಸದ್ಯದಲ್ಲಿಯೇ ಆ ಹಣ ಅಥವಾ ಆಸ್ತಿ ನಿಮ್ಮ ಕೈ ಸೇರಲಿದೆ ಅನ್ನೋದರ ಅರ್ಥ ಆಗಿರತ್ತೆ. ಕೆಲವೊಬ್ಬರಿಗೆ ಕನಸುಗಳು ಬೀಳುತ್ತೆ ಯಾರೋ ಹಣವನ್ನ ಕದೀತಾ ಇರೋ ತರ, ಯಾರೋ ನಿಮ್ಮ ಹಣವನ್ನ ಎತ್ಕೊಂಡು ಹೋಗ್ತಾ ಇರೋ ತರ, ಅಥವಾ ಯಾರೋ ನಿಮ್ಮ ಆ ಇಟ್ಟಂತಹ ಹಣವನ್ನ ಕದ್ಬಿಡ್ತಾ ಇದ್ದಾರೆ ಅನ್ನೋದರ ಸೂಚನೆ ಏನು ಅನ್ನೋದಾದ್ರೆ, ಆರ್ಥಿಕವಾದಂತಹ ಸಮಸ್ಯೆಗಳು ಅಥವಾ ಒಂದು ಆರ್ಥಿಕವಾದಂತಹ ನಷ್ಟಗಳನ್ನ ನೀವು ಸದ್ಯದಲ್ಲಿಯೇ ನೋಡ್ತೀರಾ ಅಂತ. ಯಾವುದಕ್ಕೋ ಇನ್ವೆಸ್ಟ್ ಮಾಡೋದು, ಸಡನ್ ಆಗಿ ಕಳ್ಕೊಂಡ್ಬಿಡೋದು, ಗೊತ್ತು ಗುರಿ ಇಲ್ಲದೆ ಯಾರಿಗೋ ಕೇಳಿದ್ದಾರೆ ಅಂತ ನೀವು ಕೊಟ್ಬಿಡೋದು, ಆ ಹಣ ವಾಪಸ್ ಬರದೆ ಲಾಸ್ ಆಗುವಂತಹದ್ದು, ಅಥವಾ ಯಾವುದಕ್ಕೋ ಒಂದಕ್ಕೆ ಇನ್ವೆಸ್ಟ್ ಮಾಡ್ತಾ ಇರಬಹುದು, ಯಾವುದೋ ಒಂದನ್ನ ಯೋಚನೆ ಮಾಡದೆ ಮಾಡಿದಂತಹ ಇನ್ವೆಸ್ಟ್ಗಳಲ್ಲಿ ಲಾಸ್ಗಳಾಗತ್ತೆ ಅನ್ನುವಂತಹ ಸೂಚನೆಯನ್ನ ಅದು ತೋರಿಸ್ತಾ ಇರುತ್ತೆ. ಅಥವಾ ಕನಸಿನಲ್ಲಿ ನೀವು ಹಣವನ್ನ ಎಣಿಸ್ತಾ ಇದ್ದೀರಾ, ಎಷ್ಟೋ ಹಣವನ್ನ ಇಟ್ಕೊಂಡು ಎಣಿಸ್ತಾ ಇದ್ದೀರಾ ಅನ್ನುವಂತಹ ಕನಸುಗಳೇನಾದ್ರೂ ನಿಮ್ಗೆ ಬಿದ್ರೆ ಬಹಳಷ್ಟು ಜಾಗರೂಕರಾಗಿರ್ಬೇಕಾಗತ್ತೆ. ಯಾಕೆ ಅಂದ್ರೆ ಮೇಲಿಂದ ಮೇಲೆ ಏನು ನೀವು ಹಣವನ್ನ ಎಣಿಸ್ತಾ ಇರ್ತೀರಾ ಎಣಿಸ್ತಾ ಇರ್ತೀರಾ ಹಣಕಾಸಿನ ವಿಚಾರದಲ್ಲಿ ತುಂಬಾ ಜಾಗರೂಕತೆಯಿಂದ ಇರಬೇಕು ಅನ್ನುವಂತಹ ಸೂಚನೆಯನ್ನ ಸ್ವಪ್ನಶಾಸ್ತ್ರದಲ್ಲಿ ನಿಮ್ಗೆ ಕೊಡ್ತಾ ಬರತ್ತೆ. ಹಳೆಯ ನೋಟುಗಳಿರ್ಬೋದು ಅಥವಾ ಹರಿದೋಗಿರೋ ನೋಟುಗಳಿರ್ಬೋದು, ಆ ಅಥವಾ ನೋಟುಗಳಲ್ಲಿ ಛಿದ್ರ ಛಿದ್ರವಾಗಿರುವಂತಹ ನೋಟುಗಳಿರ್ಬೋದು, ಅಥವಾ ಹಳೆಯ ಕೆಲವೊಂದು ನೋಟುಗಳನ್ನ ನೀವು ನೋಡ್ತಾ ಇದ್ರೆ ಸದ್ಯದಲ್ಲಿಯೇ ನಿಮ್ಗೆ ಆರ್ಥಿಕವಾದಂತಹ ಸಮಸ್ಯೆಗಳು ಆ ಮುಂಬರುವ ದಿನಗಳಲ್ಲಿ ಬರ್ತಾ ಇದೆ ಅನ್ನುವಂತಹ ಸೂಚನೆಗಳಾಗಿರತ್ತೆ. ಸೊ ನೋಟುಗಳೆಲ್ಲವೂ ಹರಿದೋಗಿದ್ದು ಹಳೆಯ ನೋಟುಗಳನ್ನ ನೀವು ಪದೇ ಪದೇ ನೋಡ್ತಾ ಇದ್ರೆ ಆರ್ಥಿಕವಾದಂತಹ ಸಮಸ್ಯೆಗಳು ಅಥವಾ ಕೆಟ್ಟ ಸಮಯ, ಆರ್ಥಿಕವಾಗಿ ಆರ್ಥಿಕ ಬಿಕ್ಕಟ್ಟು ಅಂತ ಏನ್ ಹೇಳ್ತೀವಿ, ಅಥವಾ ಆರ್ಥಿಕವಾದಂತಹ ಸಮಸ್ಯೆಗಳು ಇದ್ದಕ್ಕಿದ್ದ ಹಾಗೆ ಬರುವಂತಹ ಸಾಧ್ಯತೆಗಳಿದೆ ಅನ್ನುವಂತಹ ಅರ್ಥ ಆಗಿರತ್ತೆ. ಮತ್ತೆ ಹಣವನ್ನ ಎಲ್ಲೋ ಹುಡುಕ್ತಾ ಇದ್ದೀನಿ, ಯಾವ ಏನೋ ಹಣ ಅಲ್ಲಿತ್ತು ಅಂತ ಹುಡುಕ್ತಾ ಇದ್ದೀನಿ ಅನ್ನುವಂತಹ ಕನಸು ನಿಮ್ಗೇನಾದ್ರೂ ಬಿದ್ರೆ, ಅಂದ್ರೆ ಎಲ್ಲೋ ಹಣ ಇದೆ ನಾನಾದ್ರೂ ಹುಡ್ಕೊಂಡು ಹೋಗ್ಬೇಕು ಅಂತ ಹುಡ್ಕೊಂಡು ಹುಡ್ಕೊಂಡು ಹೋಗ್ತಾ ಇದ್ದೀರಾ ಅನ್ನುವಂತಹ ಕನಸೇನಾದ್ರೂ ನಿಮ್ಗೆ ಬಿದ್ರೆ ಅದು ಹೊಸ ಹೊಸ ಅವಕಾಶಗಳನ್ನ ನಿಮ್ಗೆ ಸೃಷ್ಟಿ ಮಾಡ್ತಾ ಇದೆ. ಅಂದ್ರೆ ಏನು, ಏನನ್ನೋ ಮಾಡೋದಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದೀರಾ, ಆ ಪ್ರಯತ್ನದಲ್ಲಿ ನೀವು ಫಲವನ್ನ ಕೂಡ ಕಾಣ್ತೀರಾ, ಅಲ್ಲಿ ನಿಮ್ಗೆ ಅದೃಷ್ಟ ಇದೆ ಅನ್ನೋದರ ಅರ್ಥ. ಫಾರ್ ಎಕ್ಸಾಂಪಲ್, ನೀವೇನನ್ನೋ ಮಾಡ್ಬೇಕು ಅನ್ನುವಂತಹ ಪ್ರಯತ್ನದಲ್ಲಿ ಇರ್ತೀರಾ, ಅದೇ ಸಮಯದಲ್ಲಿ ಹಣವನ್ನ ಹುಡುಕುವಂತಹ ಕೆಲವೊಂದು ಕನಸುಗಳು ಬಿದ್ರೆ ಅಂತಹ ಸಂದರ್ಭದಲ್ಲಿ ಅದು ನಿಮಗೆ ಸೂಚನೆಯಾಗಿ ಕೊಡ್ತಾ ಇರುವಂತಹದ್ದು. ಸ್ವಪ್ನಶಾಸ್ತ್ರದ ಪ್ರಕಾರವಾಗಿ ಹಣವನ್ನ ಹುಡುಕುವಂತಹ ರೀತಿಯ ಕನಸುಗಳು ಬಿದ್ರೆ ಅದರ ಅರ್ಥ ನಿಮ್ ನೀವು ಕೆಲವೊಂದು ಆಪರ್ಚುನಿಟೀಸ್ಗಳನ್ನ, ಅವಕಾಶಗಳನ್ನ ಪಡ್ಕೋತೀರಾ, ಕೆಲವೊಂದು ಅದೃಷ್ಟ ನಿಮ್ಮ ಪಾಲಾಗಲಿದೆ ಎನ್ನುವಂತಹ ಸೂಚನೆಯಾಗಿರತ್ತೆ. ಅಥವಾ ನೀವು ಹಣವನ್ನ ಯಾರಿಗಾದರೂ ದಾನದ ರೂಪದಲ್ಲಿ ಕೊಡ್ತಾ ಇದ್ರೆ, ಯಾರ ಕಷ್ಟ ಬಡವರಿಗೆ ಕೊಡ್ತಾ ಇರುವಂತಹದ್ದಿರ್ಬೋದು, ಅಥವಾ ಚಾರಿಟಿಗೆ ಕೊಡ್ತಾ ಇರುವಂತಹ ರೀತಿಯ ಕನಸು ಬೀಳಿ ಬೀಳ್ತಾ ಇರಬಹುದು, ಅಥವಾ ಯಾ ಯಾರಿಗೋ ನೀವು ಹಣವನ್ನ ಕೊಡ್ತಾ ಇದ್ದೀರಾ, ಅವರ ಕಷ್ಟಕ್ಕೆ ನೀವು ಆಗ್ತಾ ಇದ್ದೀರಾ ಅನ್ನುವಂತಹ ಸೂಚನೆಗಳೇನಾದ್ರೂ ನಿಮ್ಮ ಕನಸಿನಲ್ಲಿ ಬಂದ್ರೆ ಅದು ನಿಮ್ಮ ಜೀವನದ ಸುಖ, ಶಾಂತಿ, ನೆಮ್ಮದಿಯ ಸಂಕೇತವನ್ನ ಸೂಚಿಸ್ತಾ ಇರತ್ತೆ. ಇದೆಲ್ಲವೂ ಕೂಡ ಸ್ವಪ್ನಶಾಸ್ತ್ರದ ಪ್ರಕಾರವಾಗಿ ಕೆಲವೊಂದು ಸೂಚನೆಗಳ ರೂಪದಲ್ಲಿ ಸಿಗ್ತಾ ಇರುವಂತಹ ಮಾಹಿತಿಗಳಾಗಿರತ್ತೆ. ಕೆಲವೊಮ್ಮೆ ಹಣ ಕನಸಿನಲ್ಲಿ ಬಂದ್ರೆ ಕೆಲವೊಬ್ಬರಿಗೆ ಅದು ಲಾಸಿನ ರೂಪದಲ್ಲಿ ಸ್ವಪ್ನಶಾಸ್ತ್ರದ ಪ್ರಕಾರವಾಗಿ ಸೂಚನೆಯಾಗಿ ಬರುತ್ತೆ. ಕೆಲವೊಂದು ಹಣ ನಿಮ್ಮ ಕನಸಿನಲ್ಲಿ ಬಂದ್ರೆ ಅದು ಅದೃಷ್ಟದ ರೀತಿಯಲ್ಲಿ ನಿಮಗೆ ಕನಸಿನಲ್ಲಿ ಬರುತ್ತೆ ಅನ್ನುವಂತಹ ಸೂಚನೆಗಳನ್ನು ನೀಡೋ ನೀಡುವಂತಹ ರೀತಿಯ ಕನಸುಗಳು ಬರುತ್ತೆ. ಸ್ವಪ್ನಶಾಸ್ತ್ರದ ಪ್ರಕಾರವಾಗಿ ನೋಡೋದಾದ್ರೆ ಕನಸುಗಳು ನಮ್ಮ ಮುಂಬರುವ ಜೀವನದ ಕೆಲವೊಂದು ಮಾಹಿತಿಗಳನ್ನ ಅಥವಾ ಸಂಕೇತಗಳನ್ನ ನೀಡ್ತಾ ಇರುತ್ತೆ. ಅದು ಲಾಭ ಇರ್ಬೋದು ಅಥವಾ ನಷ್ಟ ಇರ್ಬೋದು. ಯೂನಿವರ್ಸಿನಲ್ಲಿ ಕೆಲವೊಬ್ರು ಜನರಿಗೆ ಕನಸುಗಳ ಮೇಲೆ ಒಂದೇ ಕನಸು, ಕನಸಿನ ಮೇಲೆ ಕನಸು, ಒಂದೇ ತರಹದ ಕನಸು ಬೀಳ್ತಾನೇ ಇರತ್ತೆ. ಸೊ ಒಂದೇ ತರಹದ ಕನಸು ಬೀಳ್ತಾ ಇದ್ದಾಗ ನಾವು ಅದರ ಕಡೆಗೆ ಗಮನವನ್ನ ಕೊಟ್ರೆ ಮುಂಬರುವ ಸೂಚನೆ ಏನು ನಮ್ಗೆ ಕೊಡ್ತಾ ಇದ್ದಾರೆ ಅನ್ನೋದು ಖಂಡಿತವಾಗಿಯೂ ಅರ್ಥ ಆಗತ್ತೆ. ಸ್ವಪ್ನಶಾಸ್ತ್ರದ ಪ್ರಕಾರವಾಗಿ ಒಂದು ನಮಗೆ ಬರುವಂತಹ ಸುಪ್ತ ಮನಸ್ಸಿನ ಕನಸುಗಳು ಮುಂಬರುವ ಸೂಚನೆಗಳನ್ನ ನಮಗೆ ಸಂಕೇತವಾಗಿ ನೀಡ್ತಾ ಇರತ್ತೆ ಅನ್ನುವಂತಹ ಸೂಚನೆಗಳನ್ನ ಕೊಡುತ್ತೆ ಕೊಡುತ್ತೆ. ಸೊ ಈ ತರಹದ ಕೆಲವೊಂದು ಇನ್ಫಾರ್ಮೇಶನ್ಗಳು ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.